ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಶೇಷವಾಗಿ ಈ ಒಂದು kannada astro media ಚಾನಲ್ನಲ್ಲಿ ಒಂದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರದ ಬಗ್ಗೆ ಮಾತಾಡೋಣ ಅಂಥೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀವಿ. ಇದು ನಿಮಗೆ ನೀವೇ ಮಾಡಿಕೊಂಡು ನಿಮಗೆ ತುಂಬ ಅನುಕೂಲ ಮಾಡಿಕೊಳ್ಳುವಂಥ ಒಂದು ವಿಶೇಷ ಪರಿಹಾರ ಇದು. ನೋಡಿ, ಈ ಪರಿಹಾರ ಏನಪ್ಪ ಅಂತ ಹೇಳಿದ್ರೆ, ಹಿಂದೆ ಪಂಚಪಾಂಡವರು ಒಂದು ವೃಕ್ಷದಲ್ಲಿ ಅವರ ಒಂದು ಬಿಲ್ಲು, ಬಾಣ, ಧನಸ್ಸು ಎಲ್ಲವನ್ನು ಇಡ್ತಾರೆ. ಅದು ಬನ್ನಿ ವೃಕ್ಷ ಅಂತೇಳಿ ಕರೀತಾರೆ. ಬನ್ನಿ ವೃಕ್ಷ ಬಹಳ ಅದ್ಭುತವಾಗಿರ್ತಕ್ಕಂಥ ವೃಕ್ಷ. ಆ ಬನ್ನಿ ವೃಕ್ಷದ ಎಲೆಯನ್ನು ಬಂಗಾರದ ಎಲೆ ಅಂತ ಹೇಳಿ ಕರೀತಾರೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ವೃಕ್ಷ ಅದು. ಈ ವೃಕ್ಷ ನಿಮ್ಮ ಮನೆ ಹತ್ರನೇ ಇರುತ್ತೆ, ಆದರೆ ನೀವು ಅಬ್ಸರ್ವ್ ಮಾಡಿರಲ್ಲ. ಅಂತಹ ಅದ್ಭುತವಾಗಿರ್ತಕ್ಕಂಥ ವೃಕ್ಷವನ್ನು ಇಟ್ಕೊಂಡು ನಿಮ್ಮ ಸಕಲ ಕಾರ್ಯಗಳನ್ನು ನೀವು ನೆರವೇರಿಸ್ಕೊಳ್ಳುವಂಥ ನಿಮ್ಗೆ ಅವಕಾಶ, ಸದಾವಕಾಶ ನಿಮಗಿರುತ್ತೆ. ಈ ಒಂದು ಬನ್ನಿ ವೃಕ್ಷ ನಿಮ್ಮ ಜೀವನದಲ್ಲಿ ತುಂಬ ಅನುಕೂಲವನ್ನು ಮಾಡಿಕೊಡುತ್ತೆ. ಎಷ್ಟು ಅನುಕೂಲ ಮಾಡಿಕೊಡುತ್ತೆ ಅಂದರೆ, ಒಂದು ಥರ 108 ಸಮಸ್ಯೆಗಳಿಗೂ ಕೂಡ ಈ ವೃಕ್ಷ ಸಹಾಯ ಮಾಡುತ್ತೆ. ಬೆಳಗ್ಗೆ ಎದ್ದು ಸ್ನಾನ ಪೂಜೆಗಳನ್ನ ಮಾಡಿಕೊಂಡು ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಈ ಒಂದು ಬನ್ನಿ ವೃಕ್ಷಕ್ಕೆ 11 ಪ್ರದಕ್ಷಿಣೆಯನ್ನು ಮಾಡಿದ್ರೆ ಬೇಗ ಮದುವೆದು ಅನುಕೂಲ ಆಗುತ್ತೆ. ವಿದ್ಯಾರ್ಥಿಗಳು ಈ ಒಂದು ಬನ್ನಿ ವೃಕ್ಷದ ಎಲೆಯನ್ನು ತಂದು ಅದಕ್ಕೆ ಪಂಚಾಕ್ಷರಿ ಮಂತ್ರ 108 ಶಿವನ ಪಂಚಾಕ್ಷರಿ ಮಂತ್ರವನ್ನು ಹೇಳಿ ಅದನ್ನು ನಿಮ್ಮ ಪುಸ್ತಕದಲ್ಲಿ ಇಟ್ಕೊಂಡ್ರೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಆಸಕ್ತಿ ಆ ಪುಸ್ತಕದ ಮೇಲೆ ಬರುತ್ತೆ, ವಿದ್ಯೆಯ ಮೇಲೆ ಬರುತ್ತೆ, ನಿಮಗೆ ಅನುಕೂಲ ಆಗುತ್ತೆ. ಇನ್ನು ದಂಪತಿಗಳು ಈ ಬನ್ನಿ ವೃಕ್ಷಕ್ಕೆ ಪ್ರತಿ ಮಂಗಳವಾರದ ದಿನ ಹೋಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನೀರನ್ನು ಹಾಕಿ ಒಂದು ಸ್ವಲ್ಪ ಹಾಲನ್ನು ಹಾಕಿ ಆ ಒಂದು 11 ಪ್ರದಕ್ಷಿಣೆಯನ್ನು ಮಾಡಿ ಪಾರ್ವತಿ ಅಂತ ತಿಳ್ಕೊಂಡು ಆ ಒಂದು ಬನ್ನಿ ವೃಕ್ಷಕ್ಕೆ ಪೂಜೆಯನ್ನು ಮಾಡಿ ಕೊನೆಯ ವಾರದಲ್ಲಿ ಆ ಒಂದು ಬನ್ನಿ ವೃಕ್ಷಕ್ಕೆ ಒಂದು ಸೀರೆಯನ್ನು ಉಡಿಸಿ ವಿಶೇಷವಾಗಿ ಗೌರಿ ಪೂಜೆ ಅಂತ ಏನು ಮಾಡ್ತೀರಾ ಅದೇ ಥರದವಾಗಿರ್ತಕ್ಕಂಥ ಪೂಜೆಯನ್ನು ಆ ಬನ್ನಿ ವೃಕ್ಷಕ್ಕೆ ಮಾಡಿ ನಮಸ್ಕರಿಸಿ ಬಂದರೆ ನಿಮಗೆ ಸಂತಾನ ಆಗುತ್ತೆ. ಇನ್ನು ಸರ್ಪದೋಷ ಇರ್ತಕ್ಕಂಥವರಿಗೆ, ಪಿತೃದೋಷ ಇರ್ತಕ್ಕಂಥವರಿಗೆ, ಅಥವಾ ಪ್ರೇತದ ತುಂಬ ಕಾಟ ಇರ್ತಕ್ಕಂಥವರಿಗೆ ಈ ಬನ್ನಿ ವೃಕ್ಷದಲ್ಲಿ ಬಹಳ ಒಂದು ಪರಿಹಾರ ಇದೆ, ಅನುಕೂಲ ಇದೆ. ಅಂತಹ ಅದ್ಭುತ ಶಕ್ತಿ ಬನ್ನಿ ವೃಕ್ಷಕ್ಕಿದೆ. ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋಕ್ಕೆ ನಿಮಗೆ ಸ್ವಲ್ಪ ಮನಸ್ಸು ಮಾಡಿ ಈ ಒಂದು ಪರಿಹಾರವನ್ನು ನೀವು ಮಾಡಿಕೊಂಡ್ರೆ ತುಂಬ ನಿಮಗೆ ಅನುಕೂಲವಾಗಿರ್ತಕ್ಕಂಥ ಒಂದು ಅನುಗ್ರಹ ಇಲ್ಲಿ ಸಿಗುತ್ತೆ. ಯಾಕಂದರೆ ಈ ಒಂದು ವೃಕ್ಷಗಳಿದೆಯಲ್ಲ, ನಾವು ಎಲ್ಲ ಒಂದು ಎಪಿಸೋಡ್ಗಳಲ್ಲಿ ಹೇಳ್ತಾ ಇರ್ತೀವಿ ಗಿಡಮೂಲಿಕೆಗಳು, ವೃಕ್ಷಗಳು ಅಂತ. ಆ ವೃಕ್ಷಗಳಲ್ಲಿ ಬಹಳ ಒಂದು ಎನರ್ಜಿ ಇರುತ್ತೆ, ಶಕ್ತಿ ಇರುತ್ತೆ. ದೇವಾನು ದೇವತೆಗಳೆಲ್ಲ ಬಂದು ವಾಸ ಮಾಡ್ತಾರೆ. ಈಗ ಯಾವ ಥರ ನಾವು ಹುಣಸೆ ಮರ ಅಂತ ಹೇಳ್ತೀವಿ, ಅಲ್ಲಿ ದೆವ್ವಗಳಿರ್ತಪ್ಪ, ಮಧ್ಯಾಹ್ನದ ಹೋಗ್ಬಿಡಿ ಅಂತೀವಿ. ಯಾಕಂದರೆ ಅಲ್ಲಿ ಆತ್ಮಗಳ ವಾಸಸ್ಥಾನ ಆಗಿರುತ್ತೆ ಹುಣಸೆ ಮರ. ಅದೇ ಥರ ಈ ಥರ ಬನ್ನಿ ವೃಕ್ಷ ಆಗಲಿ ಅಥವಾ ಅಶ್ವತ್ಥ ವೃಕ್ಷ ಆಗಲಿ, ಇಲ್ಲೆಲ್ಲ ತುಂಬ ಶಕ್ತಿ, ತುಂಬ ಪವರ್ಫುಲ್ಲು, ತುಂಬ ಎನರ್ಜಿ ಇರುತ್ತೆ. ಅದೇ ಥರ ಅಶ್ವತ್ಥ ವೃಕ್ಷನೂ ಅಷ್ಟೇ, ಮೂಲತಃ ಬ್ರಹ್ಮರೂಪಾಯ ಅಂತ ಹೇಳಿ ಅದಕ್ಕೊಂದು ಬ್ರಹ್ಮ ವಿಷ್ಣು ಮಹೇಶ್ವರರ ಮಂತ್ರ ಇದೆ. ಆ ವೃಕ್ಷರಾಜಾಯತೆ ನಮಃ ಅಂತ ಹೇಳ್ತಾರೆ. ಅಂದರೆ ವೃಕ್ಷ ರಾಜನ ಒಂದು ರಾಜನ ಥರ ಕೆಲಸವನ್ನು ಮಾಡ್ತಾನೆ. ಅಂದರೆ ರಾಜ ಯಾವ ಥರ ಪ್ರಜೆಗಳಿಗೆಲ್ಲ ಕಾಪಾಡ್ತಾನೋ ಅದೇ ಥರ ಆ ವೃಕ್ಷ ಏನಿದೆ ಅಶ್ವತ್ಥ ವೃಕ್ಷ ಅದು ಕಾಪಾಡುತ್ತೆ ಅಂತ. ಅಂತಹ ಒಂದು ವೃಕ್ಷಗಳ ಒಂದು ವಿಶೇಷ ಪೂಜೆ ಪುನಸ್ಕಾರಗಳು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ನೋಡಿ, ಶಮಿಯ ವೃಕ್ಷ, ಆ ಶಮಿ ವೃಕ್ಷದಲ್ಲಿ ಶನೇಶ್ವರ ವಾಸ ಮಾಡ್ತಾ ಇರ್ತಾನೆ. ಆ ಶಮಿ ವೃಕ್ಷಕ್ಕೆ ಶನಿವಾರ ಹೋಗಿ ಪೂಜೆ ಮಾಡೋದ್ರಿಂದ ತುಂಬ ಚೆನ್ನಾಗಿ ಅನುಕೂಲಗಳು ಆಗುತ್ತೆ, ಎಲ್ಲ ಥರದ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ಈ ಥರದ ವೃಕ್ಷಗಳ ಪೂಜೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಒಂದೊಂದು ರಾಶಿಗೆ ಒಂದೊಂದು ವೃಕ್ಷ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ, ಒಂದೊಂದು ನಕ್ಷತ್ರಕ್ಕೆ ಒಂದೊಂದು ಸಸ್ಯ, ಒಂದೊಂದು ವೃಕ್ಷವನ್ನು ಕೊಟ್ಟಿದ್ದಾರೆ. ಈ ರೀತಿಯಲ್ಲಿ ನೀವು ಫಾಲೋಅಪ್ ಮಾಡ್ಕೊಂಬಂದು ಒಂದಷ್ಟು ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಂಡ್ಬಿಟ್ರೆ ಬಹಳ ಅನುಕೂಲ ಆಗುತ್ತೆ. ಅದರಲ್ಲೂ ಕೂಡ ನಾನು ಇವತ್ತಿನ ದಿವಸ ನಿಮ್ಗೆ ಹೇಳುವಂಥ ಆ ಒಂದು ಬನ್ನಿ ವೃಕ್ಷ ಇದೆಯಲ್ಲ, ಇದು ಎಲ್ಲದಕ್ಕಿಂತ ತುಂಬ ಅನುಕೂಲ ಮಾಡಿಕೊಡುವಂತಹ ವೃಕ್ಷ ಆಗಿರುತ್ತೆ. ಹಾಗಾಗಿ ಈ ವೃಕ್ಷಗಳ ಸಾಲಿನಲ್ಲಿ ಬರುವಂಥ ಈ ಬನ್ನಿ ವೃಕ್ಷಕ್ಕೆ ನಿಮಗೆ ಅನುಕೂಲವಾದರೆ ಒಂದಷ್ಟು ಪೂಜೆ ಪುನಸ್ಕರಣಗಳನ್ನ ಮಾಡಿ ನಿಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೊಳ್ಳಿ. ನಮಸ್ಕಾರ.